Hi friends, welcome to Sakku Mini Kitchen. ಬರ್ರಿ ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ನಾವು ಎದ್ದು ಮುಖ ಅದೆಲ್ಲ ತಗೊಂಡಿರಿ ತಗೊಂಡು ಮಮತಾ ಮಮ್ಮಿ ಫೋನ್ ಹಚ್ಚಿದ್ರಿ ಮುಂಜೆ ಮುಂಜಾನೆನ, ಬರೀವ ಯಾರಿಲ್ಲ ಅಂಗಡಿದೊಳಗೆ, ಬಂದು ನಾಷ್ಟ ಮಾಡಿ ಸ್ವಲ್ಪ ಹೋಗಂತ್ರಿ ಅಂತ ಹೇಳಿ. ಹಾಗಾಗಿ ನಾನು ಅರ್ಷಿಯಾ, ಸೈರಾ, ಆಮೇಲೆ ಎಲ್ಲ ಬಕ್ಷಿ ಮಾಮು ಮುಖ ತಗೊಂಡಿಲ್ಲಂತ್ರಿ, ನಿನ್ನಲ್ರಿ ನಾ ಬರ್ತೀನಿ ಅಂತ ಹೇಳಿದ್ರೆ ಅವರು ಮುಖ ತಗೊಂಡು ಬರಕ್ಕೆ ಹೋಗ್ಯಾರ. ಈಗ ಇವಾಗ ಹೋಗೋಣ್ರಿ ಅಂಗಡಿ ಕಡೆ. ಮುಖ ತಗೊಂಡ್ಯಾರ ಮಾಮು?
ಹ್ಞೂ, ಮೀನು ತಕೊಂಡಿಲ್ಲ ಸಾರು.
ತಗೊಂಡಿಲ್ಲೇನ? ಏನು ಕುರಿ ಅದೆಲ್ಲ ಹೆಚ್ಚಾತ್ರಲ್ಲ, ಫಂಕ್ಷನ್ ಐತೆನಾ?
ಫಂಕ್ಷನ್ ಐತಿ.
ಹ್ಞೂ.
ಹೇರಿತಿ ಮೈ.
ಇವಾಗ ಬಂದೀವ್ರಿ ಅಂಗಡಿಗೆ. ಇಲ್ಲಿ ಮಮ್ಮಿ ಗಿರಾಕಿಲ್ಲ ಈಗ.
ಹ್ಞೂ ಹ್ಞೂ ಇವತ್ತು ನಾಷ್ಟ ಏನು ಮಾಡಲಿಲ್ಲ, ಸುಸ್ತಾಗಿತ್ತಂತ ಸುಮ್ಬಿಟ್ಟೆ.
ಹ್ಞೂ
ನೀವು ಬರ್ಲೇನು ಕಾಯ್ಕೊಂತ ನಿಂತಿದ್ದೀಗ.
ಹ್ಞೂ ಬಂದಿದ್ದೆ ಇದಿಲ್ರಿ ನಾವು ಮನ ಸಟನು ಇವತ್ತು ಬಂದ್ವಿ.
ಅಲ್ಲಿವರೆಗೂ ಈಗ ಅಷ್ಟು ಇವನ್ನ ತಿನ್ರಿ.
ಏನ್ ತಿನ್ಬೇಕು?
ಹ್ಞೂ ಅಷ್ಟು ತಗೋರಿ.
ಬಜ್ಜಿ.
ಅಲ್ಲಿ ನಾನು ನೋಡ ತರ್ಸಿದ್ದೆ.
ಹ್ಞೂ ಇಲ್ಲೇ ಕುತ್ಕೊಂಡು ತಿನ್ ಬರ್ರಿ.
ಬಾ ಇಲ್ಲೇ ಕುತ್ಕೊಂಡು.
ಹಾಂ,
ಎಲ್ರು ಎಲ್ರು
ಅಂಗಡಿ ಮಸ್ತ್ ಐತಿ.
ಅಂಗಡಿ ಮಸ್ತ್ ಐತೆ, ನೀ ನೋಡಿದ್ದಿಲ್ಲಲ್ಲ?
ಹ್ಞೂ ನೋಡಿದಿಲ್ವಾ,
ಒಂದೊಂದು ತಗೋಬೇಕು ನಾವು, ಒಂದೊಂದು.
ಹ್ಞೂ ಚಲೋ ಐತೆ, ಖುಷಿ ಅನ್ಸಿತಾ?
ಚಲೋ ಐತಿ. ಹ್ಞೂ ಖುಷಿ ಅನ್ನಿಸ್ತು.
ಹ್ಞೂ
ಒಟ್ಟು ಯಾರು ಮುಂದಾಗತ್ತಾರ ಅಂತ ಹೇಳಿ ಖುಷಿ ಆಗ್ಬೇಕು, ಹೌದಲ್ಲ?
ನಾಳೆ ಎಲ್ರು ಹೋಗಿ, ನಾನು ಬರೋಕ್ಕಾಗಿಲ್ಲ ಇದ್ದೆ, ನಾಳೆ ಹೋಗನ್ರಿ.
ಹ್ಞೂ ಹ್ಞೂ ನಾಳೆ ಹೋಗಂತು.
ಇವತ್ತೊಂದು ಫಂಕ್ಷನ್ ಒಂದು ಐತೆ, ಮತ್ತು ಹೋದ್ರ ಅಂತ ಅನ್ಸ್ಕೊಳ್ಳೋದು ಬೇಡ.
ಹ್ಞೂ ಹ್ಞೂ ಹೌದೌದು.
ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗ್ಬಿಡನ್ರಿ.
ಹ್ಞೂ ಹ್ಞೂ
ಎಲ್ಲ ಆಟ ಆಡಿ ಎಂಜಾಯ್ ಮಾಡ್ಕೊಂಡು ಸಾಯಂಕಾಲ ಬರನ್ರಿ.
ಸಾಯಂಕಾಲ ಬರ್ರಿ. ಹಾಂ,
ಹ್ಞೂ
ಇವಾಗ ನಾಷ್ಟ ಮಾಡತ್ತಾಳ್ರಿ ಮಮ್ಮಿ.
ನಾಷ್ಟ ಮಾಡ್ತೀನಿ ತಡಿ.
ಮಾಮು ಬರತಾನ.
ಬರಾಕತ್ತಾರ ಇಲ್ಲಿ ಅಂಗಡಿಗೆ ಬರ್ಲಿ.
ಹ್ಞೂ ಹ್ಞೂ
ಮತ್ತು ಅವ್ರಿಗೂ ಒಂದು ಮಂದಿ.
ಮುಖ ತಕೊಳತ್ತಿದ್ದ.
ಹೌದಾ
ಹ್ಞೂ
ಅಕ್ಕ, ನಾನು ಇವತ್ತು ಏನು ನಾಷ್ಟ ಇಷ್ಟ ತಲೆ ಕೆಡ್ಸ್ಕೊಳ್ಳಿಲ್ಲ ಮಂದಿಗೆ, ನಮಗ ಮಾಡ್ಕೊಂಡ್ರ ಆತ್ ಬಿಡ.
ಹ್ಞೂ ಚಲೋ ಆತ್ ಬಿಡು.
ನಾಳೆ ನಿಮ್ಮ ಜೊತೆ ಫುಲ್ ಎಂಜಾಯ್ ಮಾಡನ್ರಿ.
ಹ್ಞೂ ಹ್ಞೂ
ಹಾಂ, ನಾನಾ ಶಾವ್ಗೆ ಉಪ್ಪಿಟ್ಟು. ಹಾಂ,
ಇವಾಗ ನಾಷ್ಟ ರೆಡಿ ಮಾಡಿದ್ರಿ, ನಾಷ್ಟ ಮಾಡೋಣ್ರಿ ಇವಾಗ. ನಿಂದು ಮಾಮಿ ನಾಷ್ಟ
ನಾನು ಮಾಡ್ತೀನಮ್ಮ ಈಗ.
ನೀನು ಮಾಡಿದ್ದಿಲ್ಲೇನಾ?
ಇಲ್ಲಮ್ಮ, ನಿಮ್ಮ ಜೊತೆಗೆ ಮಾಡಿದ್ರ ಅಂತಂದು ಸುಮ್ಮ ಕುಂತಿದ್ದೆ.
ಹ್ಞೂ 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 ಉಪ್ಪಿನಕಾಯಿ ಶಾಂಗಿ ಉಪ್ಪಿಟ್ಟು ಜೊತೆ. ಇವು ಶಾಂಗಿನ ಬೇರೆ ಅದ ನೋಡು, ಮ್ಯಾಗಿ ಇದ್ದಂಗೆ ಅದಾವ ಇವು ಸ್ವಲ್ಪ.
ಹ್ಞೂ ಮ್ಯಾಗಿ ಇದ್ದಂಗೆ ಅದಾವು ಶಾವ್ಗೆ, ಸಣ್ಣ ಇರ್ತಾವಲ್ಲಮ್ಮ ಅವು ಇವು.
ಹ್ಞೂ
ನಂಗೂ ಮಮ್ಮಿ,
ಹ್ಞೂ ಹ್ಞೂ
ಹ್ಞೂ ನಿನಗೂ ಹಾಕ್ಕೊಡ್ತೀನಿ.
ನಂಗೂ ಮಮ್ಮಿ. ನಂಗೆ ಇಂಥದ್ರಾಗ ಹಾಕೊಡ್ಬೇಕು.
ಹ್ಞೂ ಹಾಕ್ಕೊಡ್ತೀನಿ ತೋಸೇರ
ನಂಗೆ ಹಾಕು.
ತೂಲೇಮ್ಮ.
ಇಲ್ಲಿ ನಾಷ್ಟ ಮಾಡೋಣ್ರಿ ಇವಾಗ.
ನನಗೂ ಅಂತದ್ರಾಗ.
ನಾಷ್ಟ ಹೆಂಗಾಗೈತೆ ಅರ್ಷ?
ಇಲ್ಲ ತಡಿ ಕಾಕ, ಹಂಗ್ಯಾಕ್ ಮಾಡಕತ್ತಿ?
ಮಸ್ತ್ ಆಗಿತ್ತಲ್ಲ, ಸೇಮ್ ಮ್ಯಾಗಿ ತಿಂದಂಗೆ ಆಗತ್ತಿತ್ತು, ಹೌದಲ್ಲ ಸರ?
ಮಾಲ್ ಐತಿ.
ಇವ್ರು ದಿನ ತಿನ್ನೋದ ಮುಗ ಅಂತ ನೋಡಿ ಎಷ್ಟು ಜೀವದ ನೋಡಿ, ಹೆಂಗೆ ತಿನ್ಸಾತಾನ ತಿನ್ಸಾತಾಳ. ಚಾನು ಮಾಡಿ ಬರ್ರಿ ಮಾಮಿ, ಚಾ ಕುಡಿಯೋಣ ತಗೋ ಸರ.
ಹಾಗೆ ಹೋದ್ ನಮ್ಮ ಉಪ್ಪಿಟ್ಟು.
ತೋರ್ಸಿ ಬಿಸಿ ಐತಿ.
ತಮ್ಮ.
ಇವಾಗ ನೋಡ್ರಿಪ್ಪ, ನಾಷ್ಟದೆಲ್ಲ ಮಾಡಿ ಬಂದ್ವಿ. ಅಮ್ಮ ರೇಷ್ಮಾ ಮಮ್ಮಿನೂ ಇಲ್ಲೇ ರೊಟ್ಟಿ ಆಮ್ಲೆಟ್ ಅದೆಲ್ಲ ಹಾಕಿದಂತ ತಿನ್ ಬಾ ಅಂತ ಹೇಳಿದ್ರೆ, ಬ್ಯಾಡ ತಗೋವಾ ಊ ನಾಷ್ಟ ಮಾಡಿ ಬಂದೀವಿ ಅಂತ ಹೇಳಿದ್ವಿ. ಇಲ್ಲೇ ಫಂಕ್ಷನ್ ಐತ್ರಿಪ್ಪ ನಮ್ಮ ಮನೆ ಕಡೆ ಅವರು ಹೇಳ್ಯಾರ. ಹಾಗಾಗಿ ಸ್ವಲ್ಪ ರೆಡಿ ಅದೆಲ್ಲ ಆಗಿ ರೆಡಿ ಆಗ್ಬೇಕ್ರಿ. ಸರ ರೆಡಿ ಹಾಕಿಲ್ಲ ಇಲ್ಲಿ
ಹ್ಮ್ ಹ್ಞೂ ಹಾಕಿನಿ.
ಯಾವಾಗ?
ಈಗ ಆಮೇಲೆ ಮತ್ತಿಲ್ಲ ಐತ್ ಮನೆ ಮುಂದೆಲ್ಲ ಫಂಕ್ಷನ್ ಸರ್ದಾರ್ ಅವರು.
ಆಮೇಲಕ್ಕೆ ಹ್ಞೂ ಫೋನ್ ನೋಡಾಕ. ಓಯ್ ಸುಮ್ ಕುಂದ್ರತಿಲ್ಲ. ಹ್ಞೂ ನೋಡ್ರಿ ಸರ.
ಹ್ಮ್
ಸಣ್ಣ
ಏಯ್ ಅಯ್ಯ,
ಆತ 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 ಆತ
ಅದೊಂದು ಅದೊಂದು ಇದು ಮಾಡ್ಕೊಬೇಕಾರ ಇಲ್ಲಿ ಕಟ್ತೀನಿ ಏನಾಗಲ್ಲ.
ಅಯ್ಯ ಓಡಂಟೈತದ ಕರ್ತೀಯ?
ಹೋಗಲ್ಲ ಎಲ್ಲಿ
ಸಾಕಿಷ್ಟ ಒಂದ ಅದ ಚಂದ ಐತಿ.
ಹೋದ ಸಾಕ.
ಹ್ಮ್ ಇದು ಸಣ್ಣದೈತಿ.
ಹ್ಞೂ ಇದು ಸಣ್ಣದೈತಿ ಪಾಪ. ಏನ ಮಾಡ್ತಾವ ಏನ ಮಾಡು
ಹೊಡ್ಕೋಬೇಕಾರ ಅದನ್ನ ಅದನ್ನ ಹೊಡ್ಕೋಬೇಕಾರ.
ಬೇಡ. ಇಲ್ಲೇ ಅಡಿಗೆ ಮಾಡತ್ತಾರ್ರಿ ಅವ್ರು ದೊಡ್ಡೊಬ್ರು ಇಲ್ಲಿದ್ರ.
ಏನ್ ಮಾತಾಡಿ ಹಾಕಿ ಹಾಕ್ಯವ.
ಹಾಂ ಮಾಮ,
ಏನೇನ್ ಮಾತಾಡ್ತಿ ಮಾತಾಡಿ ಹಾಕ್ ನೀನು.
ಹ್ಞೂ ನೀವು ಸ್ವಲ್ಪ ಮಾತಾಡ್ರಿ.
ನಾ ಮಾತಾಡಲ್ವಾ ಯವ.
ಅಲ್ವೇ ಕುಂದಿರ್ತಿಲ್ಲ.
ಇವಾಗ ನೋಡ್ರಿಪ್ಪ ನಾವು ರೆಡಿ ಆದ್ವಿ. ಅಲ್ಲಿ ಫಂಕ್ಷನ್ ಇತ್ತು ರೀ, ಫಂಕ್ಷನ್ ಇತ್ತಲ್ಲ ರೀ, ಹಾಗಾಗಿ ನಾವು ರೆಡಿ ಆಗತ್ತಿದ್ರಿಪ್ಪ.
ಕ್ರೀಮ್ ಕೊಡುವ ಕ್ರೀಮ್.
ನಾನು ಕರೆ ರೆಡಿ ಆಗೀನಿ, ಇಲ್ಲಿ ಅರ್ಶನೂ ರೆಡಿ ಆಗತ್ತಾಳ, ಮಾಮಿನೂ ರೆಡಿ ಆಗತ್ತಾಳ, ಎಲ್ಲರೂ ರೆಡಿ ಆಗತ್ತಾಳ ನೋಡ್ರಿ.
ತಡಿ, ಮಾಮಿ ರೆಡಿ ಹಾಕುಂತ ಅಂತ ಹೇಳ ತಡಿ.
ಮಮ್ಮಿ ಬ್ಯಾಟ್ರಿ ಇಡಕೋಲ್ಲ.
ರೆಡಿ ಆದ್ರಿ ಮಾಮಿ?
ರೆಡಿ ಆಗಿ ರೆಡಿ ಆದ್ವಿ ನಾವು.
ಏಯ್ ಕೈ ತೆಗಿಲಿ. ಹ್ಞೂ ಕರೆಕ್ಟ್ ಚಂದ ಕಾಣತ್ತ.
ಚಂದ ಕಾಣಕತ್ತಾನೆ.
ಹ್ಞೂ
ನಾವು ಸೀರೆ ಉಡಾಕ್ ಬರಲ್ಲ, ಉಟ್ಟಿರ್ತೇವೆ ಅಷ್ಟ.
ಚಂದ ಆಕೈತಿ, ಚಂದ ಆಗೈತಿ.
ಚಂದಾಗೈತೆ, ಸಿಂಪಲ್ ಆಗೈತೆ. ಸಿಂಪಲ್ ಆಗಿದ್ರೆ ಗ್ರ್ಯಾಂಡ್ ಕಾಣ್ತಾರೆ.
ಹ್ಞೂ ರಿಜಿ ಏನು ಬಟನ್ ಹಾಕೊಂಡಿಲ್ಲಲ್ಲ?
ಬಟಾಣ ಕೆಂಜ ದರ್ಶನ ದರ್ಶನ.
ದರ್ಶನ್ ಏನೋ ದರ್ಶನ್ ಆಮೇಲೆ ರೆಡಿ ಆಗ್ಯದಲ್ರಿ. ಆಮೇಲೆ ಹಮೀದಾ ಸೈರಾ ರೆಡಿ ಆಗ್ಯಾರ ಎಲ್ಲರೂ.
ಹಾಂ, ಸೈರಾ ಡ್ರೆಸ್ ಹಾಕೊಂಡೋದ್ಲ, ಇನ್ನೂ ಬಂದಿಲ್ಲ, ಒಳಗೆ ಹೋಗ್ಬೇಕು.
ಮಾಮಿ ರೆಡಿ ಆದೇನವ? ಹ್ಞೂ ನಮ್ಮ ಮಾಮಿನೂ ರೆಡಿ ಆಗ್ಯಾಳ್ರಿ, ಸೈರಾ ರೆಡಿ ಆಗತ್ತಾಳ, ಚುಮ್ಮಿ ರೆಡಿ ಆಗ್ಯಾಳ.
ಸೀದಾ ಕುಂದ್ರ, ಸೀದಾ ಕುಂದ್ರ.
ಗಂಧ ಹಚ್ಚ ಬಂದ್ಯಾವ ಮಾಮಿ? ಹ್ಞೂ ಸೀದಾ ಕುಂದ್ರಪ್ಪ, ಹೋಗ ರಿಜ್ಜು ಹಚ್ಚ ಬಾ ಹೋಗ.
ಗಂಧ ಹಚ್ಬೇಕು ಅಣ್ಣ. ಅಣ್ಣ ಹಚ್ಬೇಕು ನೀನು ಗಂಧ ಹಚ್ಬೇಕು.
ಏ ಮಮ್ಮಿ ಕರಿ.
ಈ ಫಂಕ್ಷನ್ ಐತಲ್ರಿ, ಇಲ್ಲೇ ಹುಡುಗನ್ ಕುಂದ್ರಸ್ಯಾರ, ಅಲ್ಲಿ ಒಳಗೆ ಹೋಗಿ ಊಟ ಮಾಡಿ ಬರೋದು.
ಹಚ್ಚಿದ್ದೆ ಮಮ್ಮಿ ಗಂಧ?
ಹಚ್ಚಿದ್ ನಾವ ಗಂಧ, ನೀವು ಹಚ್ಚಿದ್ರೆ?
ಹ್ಞೂ ನಾವು ಹಚ್ಚಿದ್ವಿ. ಬಾ ಸೈರ, ಸೈರ ಮಸ್ತ್ ಕಾಣತ್ತ ಬಿಡು. ಕಳ ಬಂದೈತಿ ಕಳ.
ಇಲ್ಲಿ ಕುರ್ಚಿ ಐತ್ ನೋಡಿ, ಬಾಬಾ ಕುಂದ್ರು.
ಇಲ್ಲೇ ಸೈರಾ ಆಮೇಲೆ ಚುಮ್ಮಿ ಎಲ್ಲರೂ ನಾವು ಊಟ ಮಾಡತ್ತೀವಿ ರೀ. ಅನ್ನ, ಚಿಕನ್ ಪಲ್ಯ, ಮಟನು ಮಾಡ್ಯಾರಿ, ಮಟನ್ ತಿನ್ನೋರಿ. ಆಮೇಲೆ ಸ್ವೀಟ್. ಹ್ಞೂ
ಏನು ಮಕನ ಕಾಣುವಲ್ತಲ್ಲ ನಿನ್.
ಈತ
ಹ್ಞೂ
ಇವಾಗ ಟೈಮ್ ಆಗಲೇ ಐದುವರೆ ಆತ್ರಿ. ಐದುವರೆ ಆತ್ಪ ಅಂತಂದ್ರೆ ಇವಾಗ ಕಸ ಅದೆಲ್ಲ ಹೊಡ್ಯಾದಲ್ರಿ. ನಮ್ಮ ಹಮೀದ ಹೊಡ್ಯಾತಾಳ ಕಸ. ಆಮೇಲೆ ರಿಜ್ಜು ಅಳಾತಿದ್ದ, ಸೈರಾ ಅಲ್ಲಿ ಜೋಡ್ಗ್ಯಾಗ ಹಾಕಿ ತಗೋತಾಳ್ರಿ.
ಅರಿಫ್ ಲಾಲ ಹಾಯ್.
ಹಾಂ, ಇನ್ನೇನು ಮಾಡತ್ತಿಲ್ಲ ಕೆಲಸ?
ಇವತ್ ರಾತ್ರಿ ಮತ್ತೆ ಹಚ್ಚೇನನ್ರಿ.
ಹಾಂ, ಏನ
ಅದೇ ಎಣ್ಣೆ ಆಮೇಲೆ ಅರ್ಶಿನ.
ಕಾಲಿಗೆ ಹಚ್ಕೊಳ್ಳೋ ತಗೋ.
ಹಾ.
ನೀ ಏನಾರ ಕೆಲಸ ಮಾಡೋಗ,
ಮಕದಾಗ ಅಮ್ಮಗ್ ಹಚ್ಬಿಡೋದು, ಹಿಂಗ್ ಮುಸ್ರಿ ತಿಕ್ತೇನ್ ದುಂಡ್ ಮಾಡಕತ್ತಾಳ.
ನಿನಗ ಹಸ್ತೇನೆ ತಡೀಲಿ, ರಾತ್ರಿ ಮಕ್ಕೊಂಡಾಗ ಬಿಸಿ ಬಿಸಿ ಸುಡೋದು.
ನಾನು ಹೇಳಲ್ಲ ಅವಾಗ.
ಹಾಂ, ಅವಾಗ ಹಸ್ತೇನೆ ತಗೋ.
ನಾನು ನಿಮ್ ಕುಡಗನ ಇರ್ತೇನಲ್ಲ ಅವಾಗ.
ಹ್ಞೂ, ಆತ್ ತಗೋ.
ಏ ಮುಸ್ರಿ ತಿಕ್ಬೇಕಾ ಈಗ?
ಹಾಂ
ಈಗ ಅಮಿದ ಕಸ ಹೆಂಗಂದಾಳಂತ ಅವನಿಗೆ ಅಡಿಗೆ ಮನೆಗಲ್ಲಿ.
ಹಾಂ
ಹೆಂಗ ಒಂದ್ ತಟಗ ಚರ್ಚೆ ಆಗಿಲ್ಲ ಅಲ್ಲಿ.
ನೋಡ್ರಿಲ್ಲೇ ಕಡ್ಲಿ ತಂಬುಳಿ ಮಾಡಾಕಂತ ನೋಡ್ರಿ. ನಾವು ಶೇಂಗಾ ಕಾಳು ಹುರಿದು ಕಡ್ಲಿ ತಂಬುಳಿ ಮಾಡಾಕಂತೇವೆ. ಶೇಂಗಾ ಕಾಳು ಹುರಿಯಾಕಂತೇವಿ. ಇನ್ನು ಕಡ್ಲಿ ತಂಬುಳಿಗೆ ಏನು ಮಾಡಿಲ್ಲ ನಾವು. ಏನು ಮಾಡಾಕಂತೀವ ಅರ್ಶಿಯ? ಕುಂತೀಯ? ಚಾ ಚಾ ತಾವ ನೋಡಲ್ಲ. ನಮ್ಮ ಬ್ರಿಡ್ಜ್ ಫೋನ್ ನೋಡೋದು ಬರೀ ಕಾಳು.
ಫೋನ್ ಇದ್ರೆ ಸಾಕು ಅವ್ರಿಗೆ ಎಲ್ಲರಿಗೂ.
ಹ್ಞೂ, ಫೋನ್ ಐತಿ, ಏನು ಬೇಡ ನೋಡವ್ರಿ.
ಇವಾಗ ಹೋಗಿ ಕುಡಿಯಾಕ ನೀರು ತೊಗೊಂಬಂದಿರಿ. ನಾನು ಮಾಮ ಹೋಗಿ ನಾನು ಸಣ್ಣ ಕಡಪಾನ ತೊಗೊಂಬಂದಾರಿ, ದೂರ ಇರ್ತದ. ಹಾಗಾಗಿ ಮಾಮಿ ಏನು ಮಾಡತ್ತಾರ ಇಲ್ಲಿ?
ಮಾಮಿ ಆಕೆ ಶೇಂಗಾ ತಂಬುಳಿ ಮಾಡಾಕ ಹುರಿಯಾಕತ್ತೀನಿ.
ಹ್ಞೂ
ನಾನು ಶೇಂಗಾ ಹುರಿಯುವ ಅಂತ ಹೇಳಿ ನಾನು.
ಹ್ಞೂ ಶೇಂಗಾ ತಿಂತೀವಿ ಈಗ.
ಶೇಂಗಾ ತಿಂತೀರಿಲ್ಲ ಈಗ?
ಈಗ ಬೇಡವಾ, ಬೇಡ.
ಹ್ಞೂ, ಬೇಡ.
ಹ್ಞೂ ಹ್ಞೂ ಹಾಂ, ಬೆಳಗ್ಗೆ ತಿಂತೀವಿ.
ಬೆಳಗ್ಗೆ ತಿಂತೀರಾ? ಬೆಳಗ್ಗೆ ತಿಂತೀರಿ.
ಅರ್ಶೆ ತಿಂತಾಳೆ ನೋಡ, ನಂಗೆ ಗೊತ್ತಿಲ್ಲ ಮತ್ತೆ.
ಅವ್ರು ಮತ್ತೆ ಅದು ಹುರ್ಕೊಂಡ್ ತಿಂದ್ರು ಅನ್ನೆ.
ಹಾಂ
ಹ್ಞೂ ಮಾಮಿ ಅಂದ್ಲ. ಅದಕ್ಕೆ ಕಡ್ಲಿ ತಂಬುಳಿ ಮಾಡ್ತೇನೆ, ಅನ್ನ ಮಾಡ್ತೀವಿ ನೋಡ್ರಿ ಅಂದೆ.
ಹ್ಞೂ ಹ್ಞೂ ಎಲ್ಲರೂ ಭಾಳ ಚಂದ ಚಂದ ಕಮೆಂಟ್ ಮಾಡತ್ತಾರ.
ಹ್ಞೂ ಅಂದ. ಅದಕ್ಕೆ ಕಡ್ಲಿ ಏನಂತ?
ನಿಮ್ಮ ರೇಷ್ಮಾ ಮಾಮಿ ಸೂಪರ್ ರೀ, ನಿಮ್ಮ ಮಾಮಿ ಸೂಪರ್, ನಿಮ್ಮ ರಾಜು ಮಾಮನ ಮಾತು ಕೇಳಿ ನಮಗೂ ಕಣ್ಣೀರು ಬಂದು, ಬಡವರು ನೀವು ಬಡವ್ರು ಅಂತಂದ್ರಲ್ಲ, ನಾವು ಬಡವ್ರುವ ನೀವು ಶ್ರೀಮಂತ್ರ ಅಂತ ಹೇಳಿ ಅದೆಲ್ಲ ಚಂದ ಚಂದ ಕಮೆಂಟ್ ಮಾಡ್ಯಾರ.
ಹ್ಞೂ ಹ್ಞೂ ಬಡವರು ಹಾಂ. ಹ್ಞೂ ಹಾಂ,
ಅವ್ರಿಗೊಂದು ಯೂಟ್ಯೂಬ್ ಚಾನಲ್ ಮಾಡಿಕೊಡ್ರಿ ಅಂದಾರ.
ಹೌದಾ? ಬೇಡ, ನಿಮ್ಮ ನೀವು ಓಡಿಸ್ಕೊಂಡ್ರೆ ಸಾಕು ನಮ್ಗೆ.
ಹ್ಞೂ
ಇಷ್ಟೇ ಸಾಕು ನಮ್ಗೆ. ಯೂಟ್ಯೂಬ್ ಚಾನಲ್ ಏನು ನಮ್ಗೆ ಬೇಡ. ನೀವು ಚಂದ ಇದ್ರೆ ನಾವು ಚಂದ ಇದ್ದಂಗೆ.
ಹ್ಞೂ ಚಂದ ಇದ್ದಂಗೆ.
ಹಾಂ, ಈಗ ನೀವು ಬಂದ್ರೆ ಇಲ್ಲಿಗೆ ನಾವು ತೋರ್ಸಿದ್ರೆ, ನೀವು ಬಂದ್ರೆ ನಿಮ್ಗೆ ತೋರ್ಸಕ್ಕೆ ಆಗಲ್ಲ ಯೂಟ್ಯೂಬ್ ಚಾನಲ್ ಒಳಗೆ.
ಹ್ಞೂ
ಎಲ್ಲರೂ ಬಂದ್ರೆ ಹಿಂಗೆ ಹಾಕೋ ಹಾಕೋ ಸೂರಿ ಹೋಗಿ ಎಲ್ಲರೂ ತಿಂತಾರೆ. ಈಗ ನನ್ನ ಶೇಂಗಾಕ್ ಬೇಕಾಗ್ತಾರ ಅವ್ರು.
ಹೌದಾ, ಖರೆ ಅದೊಂದು ತಿನ್ನಾಕ ಬಿಡಲ್ಲ ಅವರು, ಎರಡು ಹುರಿದ್ವಿಪ್ಪ ಅಂತಂದ್ರೆ.
ಹ್ಞೂ, ಅದಕ್ಕೆ ಕಾಳು ಮಕ ಹ್ಞೂ, ಅದಕ್ಕೆ ಹೊಳ್ಳಿ ಶೇಂಗಾ ಕಾಳಿಗೆ ಮಕ ಹಾಕ್ತಾರೆ. ಈಗ ಶೇಂಗಾ ಹುರ್ಕೊಟ್ರೆ ಸುಮ್ ತಿಂತಾರೆ.
ಹ್ಞೂ
ನಾ ತಂಬುಳಿ ಮಾಡ್ಕೊತೇನೆ.
ಚಲೋ ಆತು ಬಿಡಿ.
ಹ್ಞೂ, ಅದಕ್ಕೆ ಉಣ್ತೀರಿ ತಂಬುಳಿನ?
ಉಣ್ತೇವಿ.
ಉಣ್ತೀರಿ? ಹ್ಞೂ ಹ್ಞೂ.
ಹ್ಞೂ
ನಮ್ಮ ಆರಿ ಆರಿ ಅರ್ಶಿ ಅಂತ ಚಂದ ಶೇಂಗಾ ಹುರಿಯಾಕತ್ತಾಳ. ಶೇಂಗಾ ಹುರಿಯೋದಾಗ ಅಡುಗೆ ಮಾಡೋದಾಗ ಜಾಣಿಕೆ
ಸಂಜೆ ಆತಲ್ಲ, ತಿನ್ಕೊಂತ ಕುಂದಿರ್ತೆ.
ತಿನ್ಕೊಂತ ಕುಂದ್ರಕ ಜಾಣಿ. ಇಲ್ಲಿ ಒಂದಿಷ್ಟು ಹುರ್ದಕ್ಕಾಳ ಈಗ, ಅಲ್ಲಿ ಮತ್ತೆ ಹುರಿಯಾಕುಂತಾಳ ಈಗ. ಈಗ ಚೆನ್ನಾಗಿ ಕೆಲಸ ಮಾಡ್ತಾರೆ ಅವ್ರು, ಭಾಳ ಚೆನ್ನಾಗಿ ಮಾಡ್ತಾರೆ ಕೆಲಸನ. ಒಳ್ಳೆ ಅಡುಗೆನ ಹಂಗೆ ಮಾಡ್ತಾರೆ ಅವ್ರು. ಅಡುಗೆ ಮಾಡ್ಬೇಕು, ಅವ್ರ ಕೈ ಟೇಸ್ಟ್ ನೋಡ್ಬೇಕು ಅಷ್ಟೇ, ಚೆನ್ನಾಗಿರುತ್ತೆ. ಬೇಳೆ ಸಾರು ಅಂದ್ರೆ ಅವ್ರ ಮಾಮ ಕೈ ಬಿಡೋಲ್ಲ. ಬೇಳೆ ಸಾರು ಮಾಡಿರಿ ಬೇಳೆ ಸಾರು ಮಾಡಿರಿ ಅನ್ನಕತ್ತಾನ. ಇವತ್ತು ನಾವು ಬೇಡ ಅಂತೇಳಿ ಬಿಟ್ಟೇವಿ ಇವತ್ತು. ಸರ ಏನು ಮಾಡಿದ್ದೇವ?
ನಾನು ಅನ್ನ ಮಾಡಿದೆ, ಅರ್ಶಿಯ ಕಂಬಿ ಇದು ಕಡ್ಲಿ ತಂಬಳಿ ಮಾಡಿದ್ಲು.
ಹ್ಞೂ ಹ್ಞೂ. ಸರ್ಸಿಯ ಕಡ್ಲಿ ತಂಬಳಿ ಮಾಡಕ್ಕೆ ಬಂತ?
ಅಂದ್ರ ಹುರ್ದಾಳವನ್ನ ನೀ ಮಾಡಿ ಕಡ್ಲಿ ತಂಬಳಿ.
ಯಾಕೆ ಶೇಂಗಾ ಹುರ್ಕೊಂಡ್ರೆ ಶೇಂಗಾ ತಿಂದಾಳ, ನಾ ಮಾಡೇನು ಕಡ್ಲಿ ತಂಬಳಿ.
ಹ್ಞೂ ತೋ ವರ್ಷವ.
ಹೆಂಗೆ ಹಿಂಗೆ ಮಾಡೋದು?
ಈಗ ಏನು ಮಾಡೋದು?
ಏನು ಮಾಡೋದು? ನಾ ಏನು ಊಟ ಮಾಡೋದು ಈಗ.
ಊಟನಾ?
ಹ್ಞೂ,
ಹ್ಞೂ ನಮ್ಮ ರಿಜ್ಜು ನೋಡಿ ಇಲ್ಲಿ ಕುತ್ಕಂದ್ರೆ ಊಟಕ್ಕೆ ಕೂತಂದ್ರೆ ಕುತ್ಕೊಂಡನ.
ಊಟ ತಿಂತಾನೆ ತಿಂತಾನೆ ಈಗ.
ಹ್ಞೂ ಈಕಿನ ಅಳಿಸಿದಲ್ಲಿ ಕೈ ನೋವಾಗೈತೆ, ನಾನು ನೋಡೇ ಇಲ್ಲ.
ಏನು ಮಾಡಿದೆ? ಕೈ ನೋವು ಮಾಡಿದೆ ಅಂತ. ಹ್ಞೂ
ನೋಡಿ ಇಲ್ಲಿ ಹೆಂಗೆ ನೋವಾಗೈತಿ ಅದು. ಹಿಂಗೆ ಹಿಡಿದು ಬಿಟ್ಟೆ, ಅದು ಸ್ವಲ್ಪ ಅಂತ ಅಳಕುಂತ್ಲ.
ಹ್ಞೂ, ಓಡೆ ಸುಮ್ಮನೆ ಇರಾಕಿನ.
ಹೆಂಗ? ಹ್ಞೂ ರಿಜ್ಜು ಏನು ಮಾಡವಂತಿ?
ಹ್ಞೂ, ಹೇಳುವ ಏನಿಲ್ಲ.
ಏನಿಲ್ಲ. ಹಬ್ಬ ಎಲ್ಲೋದ?
ಹೈ ಅಮ್ಮ
ಹೌದಾ? ಹ್ಞೂ ಏನು ತೆಗಿತೀನಿ ನೀನು? ಫೋಟೋನಾ? ಹ್ಞೂ ನಾಳೆ ನಾಳೆ ತೆಗಿಯುವಂತಂತೆ. ನಾಳೆ ದಾದಿ ಬರ್ತಾಳ, ನಾಳೆ ಚಂದ ತೆಗಿಯುವಂತಂತೆ.
ದಾದಿ ಊರಿಗೆ
ದಾದಿ ಊರುಗಳ ಮದ್ವಿಗೆ ಕೊಲ್ಡೂರು ಕೊಲ್ಡೂರು.
ಕೋಡೂರು.
ನಾಳೆ ದಾದಿ ಬಂದ್ಮೇಲೆ ಹೊಲಕ್ಕೆ ಹೋಗ್ಬರನ್ರಿ.
ನಾಳೆ ಹೊಲಕ್ಕೆಲ್ಲ ನಾಡ್ದ ಇದಕ್ಕೆ ಹೋಗ್ಯಾನ ಚಾಚಾ ಹೇಳ್ಯಾನ ಸಸಲು ಅಡ್ಗೆ ನಾಡ್ದು.
ಎದಕ್ಕೆ? ನಾಡ್ದ ಶುಕ್ರವಾರ.
ಹ್ಞೂ, ಅಡ್ಗೆ ಮಾಡ್ಕೊಂತ ಬರ್ರಿ.
ಹ್ಞೂ
ಹ್ಞೂ, ಅಡ್ಗೆ ಮಾಡ್ಕೊಂಡು ಅಲ್ಲೇ ಉಂಡ ಜಳಕ ಮಾಡಿ ಬರೋಣ್ರಿ.
ಹ್ಞೂ ಹ್ಞೂ ಮಮ್ಮಿ ಪಲಾವ್ ಮಾಡ್ತೀನಂದ.
ಪಲಾವ? ಹ್ಞೂ, ಸರಿ ತಗೋ, ಪಲಾವ್ ಮಾಡ್ಕೊಂಡು.
ಹಾಂ, ಪಲಾವು ಚಟ್ನಿ. ಚಟ್ನಿ ತಡಿತೈತೇನಿಲ್ಲ. ಎದಕ್ಕೆ ಕುತ್ಕಂದಿರಿ ಈಗ? ಹಾಂ, ಎದಕ್ಕೆ ಕುತ್ಕಂದಿರಿ?
ಹಂಗ ಕುತ್ಕೊಂಡಿವಿ, ಗಾಳಿ ಬರತ್ತಿತ್ತ, ಒಳಗ್ ಸೊಳ್ಳಿ ಕಡಾತಿದ್ವು, ಅದಕ್ಕೆ ಹೊರಗೆ ಬಂದು ಕುತ್ಕೊಂಡಿವಿ.
ಹೌದಾ? ಹಾಂ ಹ್ಞೂ.
ಇವಾಗ ನೋಡ್ರಿಪ್ಪ ಟೈಮ್ ಅಂತಂದ್ರೆ ಎಂಟೂವರೆ ಆತ. ಎಂಟೂವರೆ ಆತ ಅಂದ್ಕೊಳ್ಳೆ ಗುಡುಗು ಸಿಡ್ಲು, ಆಮೇಲೆ ಮಳಿ ಭಾಳ ಬರತೈತ್ರಿ, ಕರೆಂಟನು ಹೋತ.
ಕರೆಂಟ್ ಹೋತು.
ಹಾಗಾಗಿ ಇಲ್ಲೇ ಸೈರಾ ಆಮೇಲೆ ಅರ್ಶಿಯ ಸುಮ್ಮಿ ಬರೀ ಹಾಯನ ಮಾಡ್ತಾಳ್ರಿ. ರಿಜ್ಜು
ಬರೇ ನಾನು
ಹಮೀದ ಮಾಮಿ ಎಲ್ಲಾರು ನಿಂತೇವಿ ಇಲ್ಲಿ ಸುಮ್ಮನೆ.
ಈ ಕಡೆ ಮಳಿ ಬರಾಕತೈತಿ.
ಮಳಿ ಬರತೈತಿ, ಮಳಿ ಬರತೈತಿ.
ರಾಜಮಾಮನ ಅದ ನೋಡ್ರಿ, ಬರಾತೈತಪ್ಪ.
ಹಾಂ, ಡಾಟಾ ಆಫ್ ಮಾಡ್ರಿ ಒಂದು ಡಾಟಾನ.
ಯಾಕ?
ಹುಡುಗ ಸಿಗ್ಲಿಲ್ಲ.
ಗುಡುಗ್ ಇಲ್ಲಿದ್ರ ಇಲ್ಲೇ ಬರ್ತೈತೆ ಅಂತಾರೆ ಗುಡುಗು ಸಿಡ್ಲು.
ಯಾರು ಹೇಳ್ದವ್ರ ನಿಮಗ?
ನಿಮ್ಮ ಮಾಮು.
ಹಾಂ, ಮಾಮ ಹೇಳ್ಯಾರೇನ?
ಹಾ, ಮಾಮು ಹೇಳ.
ಹೌದಪ್ಪ.
ಯಾಕ ಅಲ್ಲಿ ಬಂದು ಇಲ್ಲಿ ಬಂದು ಢಮ್ ಅಂತ ಎಲ್ರು.
ಆನಿಕಲ್ ಬೀಳ್ತಾವೇನ? ಢಾಮ್ ಅಂತಾರ. ಹೌದು ಹೌದು. ಮಳಿನೂ ಬರತೈತೆ ನೋಡ್ರಿ. ದ ಜೋರ್ ಮಳಿ. ಏನಾಕೈತ್ಲೆ?
ಕರೆಂಟ್ ಹೋಗುತ್ತೀಗ.
ಕರೆಂಟ್ ಹೋಕೈತೆ ಮತ್ತ?
ಹಾ ನೋಡಿ ಹೂವ.
ವಾ, ಹೋಗಿ ಇಲ್ಲಿ ಒಳಗ್ ನಡ್ರಿ.
ಏ ತಡಿ, ಒಮ್ಮೆ ತಗೊಂಡ್ಬಿಡು.
ಹ್ಮ್ ಹ್ಮ್ ಇದೈತಲ್ಲ ಹೂವ, ನಾಯಿ ನೋಡಿ ವಾ ಪಾಪ.
ಫುಲ್ ಫುಲ್ ಮಳಿ ಬರಕುಂತೈತ್ರಿಪ್ಪ.
ನನ್ನ ನೋಡಿ ಗುಡುಗ್ ಬರತೈತ್ ನಡ್ರಿ ಒಳಗ.
ಹುಡುಗು ಬರ್ರಿ ಬರ್ರಿ, ಒಳಗ್ ಬರ್ರಿ ಬರ್ರಿ.
ಬಾ ಮಲ್ಲಿಕ. ಓಯ್.
ಕದ ಹಾಕ್ರಿ.
ಹಾ ಹಾ, ಬಂದಿ ಬಂದಿ. ನಮ್ಮ ಮಾಮು ಜಗ್ಗಿ ಹೆದರ್ತಾರೆ. ಇಲ್ಲಿ ಸೊರ ಆತೈತ್ ನೋಡ ಮಾಮು.
ಹಾ, ಇರ್ಲಿ ಇರ್ಲಿ ಇರ್ಲಿ. ಮತ್ತೆ ಬಡವ್ರ ಮನೆ ಸೋರ ಸೋರದ.
ಹಂಗೆ ಬೇಡಯಪ್ಪ, ಮತ್ತೆ ಹೇಳತ್ತಾರಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಮಾಮ ಮಾತು ಕೇಳಿ ನಮಗೆ ಭಾಳ ಬೇಜಾರಾಗತ್ತೈತ್ರಿ, ಬಡ್ರು ಮನಿ ಅಂತ್ರಲ್ಲ ಅವ್ರು.
ಯಾರು ಮಾಡ್ರ ತಮ್ಮದ್? ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ ಹಂಗ.
ಹಾ, ಐ ಮಾಡ್ಯಾರ, ನಾ ನೋಡೇನಿ ಯಪ್ಪ. ನಾ ಕಮೆಂಟ್ ಮಾಡೇನಿ, ಹೌದ್ರಿ ನಿಮ್ಮ ಮಾತು ಕೇಳಿ ಭಾಳ ಖುಷಿ ಆತ್ರಿ ಅಂತ ಹೇಳಿ. ಓದ್ ಹೇಳಿದ್ದಿಲ್ಲ ನಿನಗೆ? ಏನೋ ಪಾರೇನ್ರಿ ನಮ್ಮ ಮಾಮು.
ಚಾಚಿ ಏನಂತ ಏನಂತ?
ಹ್ಞೂ, ಗ್ಯಾಸ್ ತುಂಬಿಸಿ ಸಾಲ ಮಾಡ್ಯಾರ, ಗ್ಯಾಸ್ ತುಂಬಿಸ್ಕೊಡ್ತೇನವ ಅಂತ ಹೇಳಿ.
ಹಾ, ತುಂಬಿಸ್ತೇನೆ ಅಂದಿ ಅಲ್ಲ, ಅದು ಕಮೆಂಟ್ ಮಾಡ್ಯಾರ ಅವ್ರು. ನಿಮ್ಮ ಮಾಮ ಎಷ್ಟು ಇದು ಜೀವದ ನೋಡೋದ್ರ ಮೇಲೆ.
ಹಾಂ ಅಂತ ಹೇಳಿ.
ಏ ಚಿಮ್ಮಿ, ಕಡ್ಡಿ
ನಮ್ಮ ಅರ್ಷಿಯ ಊಟ ಮಾಡತ್ಲರಿ. ಹೆಂಗಾಗೈತೆ ಅರ್ಷಿಯ?
ಕಡ್ಗಿ ತಗೋಬೇಕನ್ನ. ಏ ಬರ್ರಿ ಮಲ್ಲಿಕ, ಹ್ಞೂ ಬರ್ರಿ.
ಇನ್ನ ತಿಂದಿಲ್ಲ? ಹ್ಞೂ, ಸೊರಾತೈತೇನಲ್ಲು?
ಇನ್ನು ಟೇಸ್ಟ್ ನೋಡಿಲ್ಲ ಆಕಿನ್ನ. ಹ್ಮ್
I fan ಅಲ್ಲಾಡತೈತಿಲ್ಲ ಇವ.
ಫ್ಯಾನ್ ಗಾಳಿ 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 ಇಲ್ದ ಇರಕ್ಕಾಗಲ್ಲ.
ಹೌದಾ?
ಚಲೋ ಐತೆ.
ಮಸ್ತ್ ಆಗೈತೆ, ಚಲೋ ಆತ್ ಬಿಡು.
ಏನೇನದು?
ಕಡ್ಲಿ ತಂಬುಳಿ ಅನ್ನ,
ಕಡ್ಲಿ ತಂಬುಳಿ.
ಬರ್ರಿ, ಒಂದ್ ಹತ್ರ ಕುಂದ್ರ ಬರ್ರಿ ಎಲ್ಲಾರ.
ಕಡ್ಲಿ ತಂಬುಳಿ ಅದು ವಿಡಿಯೋ ಮಾಡಿ ಹಾಕ್ಬೇಕಾದ್ರೆ ನೆನಪಾಗಿಲ್ಲ ಮಿಕ್ಸಿ.
ಹ್ಞೂ, ಇರ್ಲಿ ಬಿಡ. ರೆಸಿಪಿ ಹೇಳಂತ ನಾಳೆ ಕುತ್ಕೊಂಡು.
ಹೆಂಗಾಗೈತ್ವಾ?
ಹ್ಞೂ, ಮಸ್ತ್ ಆಗೈತಿ.
ಹೆಂಗೈತಿ? ಮಸ್ತ್. ಹರ್ಷ ಸೂಪರ್ ಆಗೈತೆ.
ಸೂಪರ್. ಅದ ಮತ್ತೆ ಅರ್ಶಿಯ ರೆಸಿಪಿ ಕೇಳಿದ್ಲಲ್ಲ ಈಗ.
ರೆಸಿಪಿ ಕೇಳಿದ್ಲ, ಅದಕ್ಕೇನಿಲ್ಲವ,
ಶೇಂಗಾ ತಂಬುಳಿ.
ಚಲೋ ಆಗತೈತಿ.
ಶೇಂಗಾಕಾಳು ಶೇಂಗಾಕಾಳು ಹುರಿಬೇಕಾ, ಹೊಳ್ಳಿ ಹಸಿಕಾಯಿ ಹುರ್ಕೋಬೇಕು ಅದಕ್ಕೆ.
ಹಾ. ಹ್ಮ್
ಹಸಿಕಾಯಿ ಶೇಂಗಾಕಾಳು ಹುರ್ಕೊಂಡು ಹೊಳ್ಳಿ ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು, ಕರಿಬೇವು, ಕೊತ್ತಂಬರಿ ಹಾಕಿ ಮಿಕ್ಸಿ ಹಾಕ್ಬೇಕು.
ಹ್ಮ್ ಹಾ,
ಹುಣಸೆ ಹಣ್ಣು ಹಾಕ್ಬೇಕು ಅದಕ್ಕೆ.
ಹುಣ್ಸೆ ಹಣ್ಣ.
ಹ್ಞೂ, ನಮ್ಗೆ ಎಷ್ಟು ಇದು ಬೇಕು ನೋಡು ಅಳಕಾಗಿ ಹಂಗೆ ಹಾಕ್ಕೊಳ್ಬೇಕು.
ಹಾ, ಅಷ್ಟು ನೀರು ಹಾಕೊಂಬೇಕು.
ಹಾಕೊಂಡು ಮಿಕ್ಸಿ ಹಾಕ್ಯಂದು ಅಳಕೆ ಮಾಡಿ ಒಗ್ಗರಣೆ ಕೊಡಬಾರ್ದು ಅದನ್ನ.
ಸುಮ್ಮನೆ ಹಂಗ ಕಾಯರ್ಕೊಂಡು.
ಹಂಗೆ ಕಾರ್ಕೊಂಡು ಸಾರು ಟೈಪ್ ಮಾಡ್ಕೋಬೇಕು ಅದನ್ನ. ಮಾಡ್ಕೊಂಡು ಉಣ್ಬೋದು.
ಹಾ, ಮಸ್ತ್ ಆಗೈತಿ.
ಮುದ್ದ್ಯಾಗ ಉಣ್ತಾರ ಅದನ್ನ.
ಹೌದಾ?
ಹ್ಞೂ, ಮುದ್ದೆ ಮುದ್ದ್ಯಾಗ ಚಲೋ ಆಕತಿ.
ಹಾ, ಹೌದಾ? ಮಾಡೋತಡಿ ಹಂಗಾದ್ರ.
ಹ್ಞೂ, ಮುದ್ದೆ. ಹಾಂ, ಮುದ್ದೆ ಅದ್ರಾಗ ಉಂಡ್ರೆ ಮಸ್ತ್ ಆಕತಿ.
ಮಾಮಿ, ನಿಮ್ಮ ಮನೆ ಮದ್ದು ಸೂಪರ್ ಐತಿ.
ಓ, ಮನೆ ಮದ್ದು ಸೂಪರ್ ಐತೆ.
ಹಾ
ಮತ್ತು ನಾ ಯಾವಾಗ್ಲೂ ಹಂಗೆ ಮಾಡೋದು ಅದನ್ನ. ನಮ್ಮ ಮನೆಯೊಳಗೆ ಕಾಲು ಇದು ಕೊರದ್ರ, ಒಳಗೆ ಎಡವಿದ್ರ, ನಮ್ಮ
ಭಾಳ ಕೊಡ್ರಿ.
ಹಾ
ಮನ್ಯಾಗ ನಮ್ಮ ಮಮ್ಮಿ ಹಂಗೆ ಮಾಡಿರ್ತೀರ ನಮ್ಗೆ.
ಹಾ
ಅದು ನಿಮ್ಮ ಮಾಮ ಮಾತ್ಗೆಂಬಂತ ನನಗೆ, ಅಷ್ಟು ನಾ ಒಳ್ಳೆ ತರ್ಲಿ, ಅಷ್ಟು ಒಳ್ಳೆ ಕುದಿಸ್ಕೊಂಬರ್ಲಿ ಅಂತಾರೆ ನಿಮ್ಮ ಮಾಮ.
ಹ್ಮ್ I super ಐತಿ. ನಮ್ದು ಕಾಲ್ ತೆರೆದಿತ್ತಲ್ರಿ.
ಹ್ಞೂ,
ಇದು ಅರಶಿನ, ಒಳ್ಳೆಣ್ಣೆ ಈ ಎರಡು ಮಿಕ್ಸ್ ಮಾಡಿ ಬಿಸಿ ಮಾಡಿ ಬಿಸಿ ಬಿಸಿದ ಹಚ್ಬೇಕ್ರಿ, ಅಂದ್ರೆ ಕಡಿಮೆ ಆಗೋದದು.
ಹಚ್ಚಬೇಕು. ನೋಡಲ್ಲ, ನನ್ನ ಕಾಲು ಎಷ್ಟು ಕಡಿಮೆ ಇದೆ.
ಹೌದು.
ಹ್ಞೂ
ಹಾಂ ಹಾಂ ಇಲ್ವಾ, ನನಗೆ ಕಡಿಮೆ ಆಗೈತಿ, ನಂಗೆ ಸ್ವಲ್ಪ ಕಡಿಮೆ ಆಗೈತಿ, ಇನ್ನೂ ಸ್ವಲ್ಪ ಹಚ್ಕೊಂಡೇನ್ರಿ ಇಲ್ಲಿ.
ಕಡಿಮೆ ಹ್ಞೂ ಕಡಿಮೆ ಕಾಲು ನೋವು ಕಡಿಮೆ.
ಹ್ಞೂ ನಮ್ಮ ಹರ್ಷಾನು ಹಚ್ಕೊಂಡು. ಏ ರಾತ್ರಿ ಹಚ್ತಾರ ನಿನಗೆ ಬೇಸರ ಆತಂದ್ರೆ.
ಬೇಸರ ಆದ್ರೆ ಹಚ್ತಾಳೆ. ಎಲ್ಲರ ಕಾಲು ನೋವು ಇರೋದಕ್ಕೆ ಎಲ್ಲಾರು ಹಚ್ಕೊಂಡ್ವಿ, ಎಲ್ಲರ ಕಾಲು ನೋವು ಕಡಿಮೆ ಆಗೈತಿ ಈಗ.
ಕಡಿಮೆ ಆಗೈತವ ಸ್ವಲ್ಪ, ಮತ್ತೆ ಹೊಳ್ಯಾಗ ಹೋಗುವಂತ ತಗೋರಿ.
ಹ್ಞೂ ಹೊಳ್ಯಾಗ ಹೋಗನ್ರ, ನಾಡ್ದು ಹೋಗೋಣ. ನಾಳೆ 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 ನಾಡ್ದು ಹೋಗನ್ರಿ.
ಹಾಂ ಹಾಂ ಮಲ್ಲಿಕಾ, ನಿಂಗೆ ಬಿಸಿ ಬಿಸಿ ಮಾಡ್ಕೊಂಬರ್ತೀನಿ ತಡಿ.
ನಾಳೆ ರೆಸ್ಟ್. ಅವಂದೇನು ಕೈ ನೋವು ಆಗೈತೆ ಅವಂದು?
ಅವಂದು ಕಾಲು ನೋವು ಆಗೈತಿ.
ಅವಂದು ಆತೀಗ ಅವ ಅಷ್ಟು ಹಚ್ಕೊಂಡಲ್ಲ ಸ್ವಲ್ಪ.
ಇಲ್ಲಿ ಇನ್ನು ಹಚ್ಕೋಬೇಕು ಅವನು.